ಸರ್, ಮಾನ ಹಾನಿಗೆ ಮಾನನಷ್ಟ ಮೊಕದ್ದಮೆ 100% ಹಾಕ್ತೀವಿ ಸರ್.
ಯಾರ್ಯಾರ ಮೇಲೆ ಸರ್?
ಸರ್.
ಯಾರ್ಯಾರು?
ಸರ್, ಯಾರ್ಯಾರು ನನಗೆ FIR ಮಾಡಿದಾರೋ ಅವ್ರ ಮೇಲೆ ಹಾಕ್ತೀವಿ ಸರ್.
ಯಾರ್ಯಾರು? ಅವರು, ಅವ್ರ ಮಗ, ಯಾರ್ಯಾರಿದ್ದಾರೆ?
ಹೌದು ಸರ್, ಅವ್ರ ಮಗ ನನ್ನ ಮೇಲೆ ಎದುರಿಸಿದಾರಂತಲ್ಲ, ನಾವೇನೋ ಅವ್ರಿಗೆ ಥ್ರೆಟನ್ ಮಾಡಿದೀವಿ ಅಂತ. ನಾವೇನ್ ಥ್ರೆಟನ್ ಮಾಡೋಣ ಸರ್ ಅವ್ರಿಗೆ? It is impossible ಅಲ್ಲ ಸರ್.
ಅಂಡ್ ಜಗದೀಶ್ ಅವ್ರು ನಿಮ್ ಜೊತೆ ಚೆನ್ನಾಗಿದ್ದವರು, ಇಂಡಸ್ಟ್ರಿ ಅವ್ರ ಜೊತೆ ಕೂಡ ತುಂಬಾ ಚೆನ್ನಾಗಿದ್ರು ಅಂತ ಹೇಳಿ ಮಾತುಕತೆಗಳಿತ್ತು. ಇದ್ರ ನಡುವೆ, ಇವೆಲ್ಲದರ ನಡುವೆ ದರ್ಶನ್, ಪವಿತ್ರ ಗೌಡ ಇವೆಲ್ಲ ಹೆಸರುಗಳು ಬಂತು.
ಸರ್, ಪವಿತ್ರ ಗೌಡ ಹೆಸರು, ಎಸ್, ಒಂದ್ ಸೆಕೆಂಡ್, ನಾನು ಹೇಳ್ತೀನಿ ಸರ್. ಸರ್, ಏನಾಯ್ತು ಅಂದ್ರೆ ಇದ್ರ ವಿಚಾರ ಎಲ್ಲಾರು ತಿಳ್ಕೊಬೇಕು ಸರ್. 60 ಕೋಟಿ ನಾ ತಿಂದೆ, ನಾ ತಿಂದೆ, ನಾ ತಿಂದೆ ಅಂತ ವಾರಕ್ಕೊಂದು ಕಂಪ್ಲೇಂಟ್ ಕೊಡೋರು. ಅವ್ರ ಬ್ಯಾಲೆನ್ಸ್ ಶೀಟ್ ಅಲ್ಲಿ, ಜಗದೀಶ್ ಬ್ಯಾಲೆನ್ಸ್ ಶೀಟ್ ಅಲ್ಲೇ ಇದೆ, ಪವಿತ್ರ ಗೌಡ ಅವ್ರಿಗೆ 2 ಕೋಟಿ ಕೊಟ್ಟಿದ್ದೀನಿ ಅಂತ. ನಾನು ಅದನ್ನ ತೆಗೆದು ಹೈಲೈಟ್ ಮಾಡೋದು. ಪವಿತ್ರ ಗೌಡ ಒಬ್ಬರದೇ ಅಲ್ಲ, 37 ಜನ ತಾವು ದುಡ್ಡು ಕೊಟ್ಟಿದ್ದಾನೆ ಅಂತ ನಾನು ಕೊಟ್ಟಿದ್ದೀನಿ. ಅವ್ನು ಬರ್ಬೇಕು 37 ಜನದಿಂದ ಅಂತ. ಅದ್ರ ಪವಿತ್ರ ಗೌಡ ಅಂತ ಹೈಲೈಟ್ ಆಗಿದೆ ಅಷ್ಟೇ. It is ಅವ್ನ ರೆಗ್ಯುಲರ್ ಬಿಸ್ನೆಸ್ ಇರ್ಬೋದು sir, we don't know what is it. ಒಟ್ಟಲ್ಲಿ ದುಡ್ಡು ಹೋಗಿರೋದು ನಿಜ.
ಅಲ್ಲ, ಅದು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇತ್ತ ಸರ್ ಅದು ನಿಮ್ಗೆ?
ಇಲ್ಲ ಸರ್, ಬ್ಯಾಲೆನ್ಸ್ ಶೀಟ್ ಇದೆ ಸರ್.
ಬ್ಯಾಲೆನ್ಸ್ ಶೀಟ್ ಅಲ್ಲಿ ಮೆನ್ಷನ್.
ಅವ್ರ ಬ್ಯಾಲೆನ್ಸ್ ಶೀಟ್ ರಿಫ್ಲೆಕ್ಟ್ ಆಗಿದೆ.
ಸರ್, ಅಂದ್ರೆ ನಿಮ್ಮ ಕಂಪನಿ ಕಡೆಯಿಂದ ಹೋಯ್ತಾ ಅವ್ರು?
ಇಲ್ಲ ಇಲ್ಲ ಸರ್, ಅವ್ರ ಸ್ವಂತ ದುಡ್ಡು ಸರ್, ಅವ್ರ ಸ್ವಂತ ದುಡ್ಡು ಸರ್.
ಸೌಂದರ್ಯ ಕನ್ಸ್ಟ್ರಕ್ಷನ್ ಅನ್ನೋ ಹೆಸರಲ್ಲೆಲ್ಲ ಹೋಗಿದೆ ಅದು ಓನ್.
ಸರ್, ಸೌಂದರ್ಯ ಕನ್ಸ್ಟ್ರಕ್ಷನ್ ಹೆಸರಲ್ಲಿ ಹೋಗಿಲ್ಲ, ಆ ಜಗದೀಶ್ ಅಕೌಂಟ್ ಇಂದ ಹೋಗಿದೆ ಸರ್.
ಎಷ್ಟು ಜನ ಹೋಗಿತ್ತು ಸರ್ ಅದು?
ಅರ್ಥ ಆಗಿಲ್ಲ ಸರ್.
37 ಜನ.
ಕೊಟ್ಟಿರ್ಬೋದು ಸರ್ ನಿಮ್ ಪ್ರಕಾರ?
ಇಂಡಸ್ಟ್ರಿ ಅವರೇನಾ ಎಲ್ಲ?
ಸರ್, ಇಲ್ಲ ನೋಡಿ ಸರ್, ಅವ್ರು ಹೆಂಗೆ ಅಂದ್ರೆ ಸರ್, ದುಡ್ಡು ಬರೋದು ಇದೆ, ದುಡ್ಡು ಕೊಡೋದು ಇದೆ. ಸಿ, ಅವ್ರ individual I don't want to discuss. ಯಾಕಂದ್ರೆ ಅವ್ನ ಬ್ಯಾಲೆನ್ಸ್ ಶೀಟ್ ಇದೆ, ಅವನೇ ಸೈನ್ ಹಾಕಿದ್ದಾನೆ. ಅದು ನಾನು ಪೊಲೀಸ್ ಸ್ಟೇಷನ್ ಅಲ್ಲೂ ಕೊಟ್ಟಿದ್ದೀನಿ.
ಈ ಪವಿತ್ರ ಗೌಡಗೆ ದುಡ್ಡು ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮಾತುಕತೆ ನೀವು ನಿಮ್ಗೆ ಇನ್ಫಾರ್ಮೇಶನ್ ಇತ್ತ ಸರ್? ಯಾವ್ದು ಕೊಟ್ಟಿದ್ದಾರೆ, ಏನಕ್ಕೆ ಕೊಟ್ಟಿರಬಹುದು ಅನ್ನೋ ಏನೋ ಮಾಹಿತಿ ಇದೆಯಾ ನಿಮ್ಮ ಹತ್ರ? ಹೇಳ್ಕೊಂಡಿದ್ರ ಅಂತ?
ಇಲ್ಲ ಸರ್, ನಮಗೂ ಗೊತ್ತಿರಲಿಲ್ಲ. ನಾವು ಇವರು ಯಾವಾಗ 60 ಕ್ರೋರ್ಸ್ ಅಲಿಗೇಷನ್ ಮಾಡಿದ್ರು, ನಾವು ಬ್ಯಾಲೆನ್ಸ್ ಶೀಟ್ ಅಲ್ಲಿ ತೆಗೆದು ನೋಡಿದ್ವಿ. ಆಡಿಟರ್ ಹತ್ರ ಬ್ಯಾಲೆನ್ಸ್ ಶೀಟ್ ಇದೆ. ಬ್ಯಾಲೆನ್ಸ್ ಶೀಟ್ ತೆಗೆದು ನೋಡಿದಾಗ ಅದ್ರಲ್ಲಿ ಮೆನ್ಷನ್ ಆಗಿದೆ. ನಾವು ಅದನ್ನ ಕೊಟ್ಟಾಗ ಪೊಲೀಸರು ಅದನ್ನ ಹೈಲೈಟ್ ಮಾಡಿದ್ರು. ಹೈಲೈಟ್ ಮಾಡಿ ಅದನ್ನ ಗೊತ್ತಾಯ್ತು ಅಷ್ಟೇ ಸರ್.
ನಿಮಗೆ ಕೊನೆಯ ಟೈಮ್ ಸರ್ಕಲ್ಗಳಲ್ಲಿ ಅವರು ಕೊನೆಯ ನಿಮ್ಮ ಹತ್ರ ಏನಾದ್ರು ಡಿಸ್ಕಷನ್ ಆಗಿತ್ತಾ? ಈ ಥರದ ನಮ್ಮ ಸಮಸ್ಯೆ ಆಗಿದೆ.
ಸರ್, ಒಂದು ಸಮಸ್ಯೆ ಆಗ್ತಿದೆ ಅನ್ನೋದಕ್ಕೆ ಸರ್, ಏನಂದ್ರೆ.